ಡಿಸೆಂಬರ್ 16ರಂದು ಬೆಳಗಾವಿ ರೈತ ಸರ್ಕಲ್ನಿಂದ ಸುವರ್ಣಸೌಧದವರೆಗೂ ರೈತರಿಂದ ಬೃಹತ್ ಪ್ರತಿಭಟನೆ. ಬೆಳಗಾವಿ ರೈತ ಸರ್ಕಲ್ನಿಂದ ಸುವರ್ಣಸೌಧದವರೆಗೂ ಡಿಸೆಂಬರ್ 16ರಂದು ರೈತರಿಂದ ಬೃಹತ್ ಪ್ರತಿಭಟನೆ ನಡೆಯಲಿದ್ದು, 31 ಜಿಲ್ಲೆಯ ರೈತರು ರೈಲ್ವೆ ಮೂಲಕ ಬೆಳಗಾವಿಗೆ ಬಂದು ಪಾದಯಾತ್ರೆಯಲ್ಲಿ ಭಾಗಿಯಾಗುತ್ತಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘಗಳ ಸಂಕೀರ್ಣ ಹೋರಾಟ ಸಂಘಟನೆ ಎಂಎನ್ ಕುಕನೂರ್ ಹೇಳಿದರು. ನಗರದಲ್ಲಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿ ಮಾತನಾಡಿದ ರೈತ ಮುಖಂಡ ಎಂಎನ್ ಕುಕನೂರು ಅವರು, ರಾಜ್ಯ ರೈತರ ಸಾಲ ಮನ್ನಾ, ಕಬ್ಬಿನ ಬೆಲೆ 5,500 ರೂಪಾಯಿ ಏರಿಕೆ ಸೇರಿ ಸ್ವಾಮಿನಾಥನ್ ವರದಿ ಯಥಾವತ್ತಾಗಿ ಜಾರಿ, ಬಗರ್ ಹುಕುಂ ಸಾಗುವಳಿ ಮಾಡುವ ನಿಜವಾದ ರೈತರಿಗೆ ಸಾಗುವಳಿ ಚೀಟಿ ನೀಡುವಂತೆ ನೀಡಬೇಕು, ಆರ್ಟಿಸಿಯಲ್ಲಿ ವಕ್ಫ್ ಹೆಸರು ಬರುತ್ತಿರುವುದನ್ನು ವಕ್ಫ್ ಗೆಜೆಟ್ ನೋಟಿಫಿಕೇಶನ್ ರದ್ದು ಮಾಡಿ ತಡೆಯಬೇಕು, ವಿದ್ಯುತ್ ಖಾಸಗೀಕರಣ ಸೇರಿ ರೈತರ ಸಾಲ ಪಡೆಯುವ ವೇಳೆ ಸಿಬಿಲ್ ಸ್ಕೋರ್ ಮಾನದಂಡ ಕೈಬಿಡಬೇಕು ಎಂದು ಹೇಳಿದರು. ಇನ್ನು ಬೇಡಿಕೆಗಳ ಈಡೇರಿಕೆಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಗುತ್ತಿದ್ದು, ಬೆಳಗಾವಿ ರೈತ ಸರ್ಕಲ್ನಿಂದ ಸುವರ್ಣಸೌಧದವರೆಗೂ ಪಾದಯಾತ್ರೆ ಮೂಲಕ ತೆರಳುತ್ತೇವೆ. ಇದೊಂದು ಬೃಹತ್ ಪ್ರತಿಭಟನೆ ಮೆರವಣಿಗೆಯಾಗಿದ್ದು, ಸರ್ಕಾರ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಬೇಕು ಎಂದು ಆಗ್ರಹಿಸಿದರು. Santosh Medar, NKS TV4 news, Hubballi.
ನನ್ನ ಹೆಸರು MN Kuknur ಅಂತೇಳಿ, ಕ್ರಾಂತಿಕಾರಿ ರೈತ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಸರ್. ಈಗ ನಾವು ಇದೇ 16ನೇ ತಾರೀಕು, ಅಂದರೆ ಡಿಸೆಂಬರ್ 16ನೇ ತಾರೀಕು ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣದ ಏನೈತಿ ಹೋರಾಟ ಹಮ್ಮಿಕೊಂಡಿದ್ದೀವಿ ಸರ್. ಇದರಲ್ಲಿ ಏನಿದೆ ಅಂದರೆ ಸುಮಾರು ರಾಜ್ಯದ 23 ರಾಜ್ಯಾಧ್ಯಕ್ಷರು ಏನೈತಿ ಒಂದೇ ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಏನೇನು ಏಕೀಕರಣ ಸಮಿತಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಸರ್. ಇದು ಮುಂದಾಳತ್ವವನ್ನು ಏನೈತಿ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಮಗನಾದಂಥ ಪಚ್ಚೆ ನಂಜುಂಡಸ್ವಾಮಿಯು ಹಾಗೂ ದರ್ಶನ್ ಪುಟ್ಟಣ್ಣವರು ಇವರ ನೇತೃತ್ವದಲ್ಲಿ ರಾಜ್ಯದ ಎಲ್ಲ ರೈತ ಸಂಘಗಳಿದಾವೆ ಒಂದುಗೂಡಿಸಿ ಒಂದೇ ವೇದಿಕೆಯಲ್ಲಿ ಏನೈತಿ ನಮ್ಮ ಕೆಲವು ಬೇಡಿಕೆಗಳನ್ನು, ಇಡೀ ರಾಜ್ಯದ ಬೇಡಿಕೆಗಳನ್ನು ಒಟ್ಟುಗೂಡಿಸಿ ಏನೈತಿ ನಾವು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಮತ್ತು ಮನವಿ ಪತ್ರಿಕೆಯನ್ನು ಕೊಡ್ತಾ ಇದ್ದೀವಿ. ಇದ್ರ ಮೂಲ ಉದ್ದೇಶ ಏನಂದ್ರೆ ಸರ್, ಕರ್ನಾಟಕ ರಾಜ್ಯದಲ್ಲಿ ಏನು ರೈತರುಗಳು ಏನು ಬೆಳೆಗಳು ಬೆಳೀತಾ ಇದ್ದಾರೆ, ಆ ಬೆಳೆಗಳಿಗೆ ಸರಿಯಾಗಿ ವೈಜ್ಞಾನಿಕ ಬೆಲೆ ಸಿಗ್ತಾ ಇಲ್ಲ ಸರ್. ಆ ವೈಜ್ಞಾನಿಕ ಬೆಲೆ ಏನೈತಿ ಸಿಗಬೇಕು. ಪ್ಲಸ್ ನಾವೇನು ಹೇಳ್ತಾ ಇದೀವಿ, ಪ್ರತಿ ಬೆಳೆಗೆ ರಾಗಿ ಇರಲಿ, ಭತ್ತ ಇರಲಿ, ಜೋಳ ಇರಲಿ, ಕಬ್ಬ ಇರಲಿ, ಯಾವುದೇ ಇರಲಿ ಸರ್, ಅದಕ್ಕೆ ಏನೈತಿ 1,000 ರೂಪಾಯಿ ಏನೈತಿ ಬೆಂಬಲ ಬೆಲೆ ಜೊತೆಗೆ ಪ್ರೋತ್ಸಾಹಧನ ನೀಡಬೇಕಂತೇಳಿ ನಮ್ಮ ಬೇಡಿಕೆ ಇದೆ. ಆಮೇಲೆ ಏನಿದೆ ಈಗ ಕೃಷ್ಣ ಇರಲಿ, ಆಮೇಲೆ ನಮ್ಮ ತುಂಗಭದ್ರಾ, ಆಮೇಲೆ ಕಾವೇರಿ, ಈ ನದಿಗಳಲ್ಲಿ ಏನೈತಿ ಬಹಳಷ್ಟು ಗೇಟ್ಗಳನ್ನ ದುರಸ್ತಿ ಮಾಡಬೇಕಾಗಿದೆ. ಆ ಗೇಟ್ಗಳನ್ನ ದುರಸ್ತಿ ಮಾಡಬೇಕು. ಆಮೇಲೆ ಅಲ್ಲಿ ಇರುವಂತ ಡ್ಯಾಮ್ನಲ್ಲಿ ಇರುವಂತ ಏನೈತಿ ಹೂಳಿದೆ, ಆ ಹೂಳನ್ನು ತೆಗಿಬೇಕು. ಆಮೇಲೆ ಏನೈತಿ ರಾಜ್ಯದಲ್ಲಿರುವಂತಹ ಕೆರೆಗಳು ಏನಿದಾವೆ ಆ ಕೆರೆಗಳನ್ನ ದುರಸ್ತಿ ಮಾಡಿ ಅಲ್ಲಿರುವಂತಹ ಹೂಳನ್ನು ತೆಗೆದು ಅಂತರ್ಜಲ ಹೆಚ್ಚಿಸಬೇಕಂತೇಳಿ ನಾವು ಸರ್ಕಾರಕ್ಕೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಆಮೇಲೆ ಏನಿದೆ ಶಿಕ್ಷಣ ನೀತಿ, ಆಮೇಲೆ ಏನಿದೆ ಇದು ನಮ್ದು ವಕ್ಫ್ ಬೋರ್ಡಿಂದ ಏನಿದೆ ಮೇನ್ ನಮ್ಗೇನಿದೆ ಬಹಳಷ್ಟು ತೊಂದರೆ ಕೊಡ್ತಾ ಇದ್ದಾರೆ ರೈತರಿಗೆ. ಯಾಕಂದ್ರೆ ರೈತರ ಪಹಣಿ ಪತ್ರಿಕೆಯಲ್ಲಿ ವಕ್ಫ್ ಅಂತ ಕೂಡಿಸಿದ್ದಾರೆ, ಕಾಲಂ ನಂಬರ್ 11ರಲ್ಲಿ ಮತ್ತು ಮಾಲೀಕರ ಹೆಸರಲ್ಲಿ ಕೂಡಿಸಿದ್ದಾರೆ. ಇದು ಏನಿದೆ ರಾಜ್ಯ ಸರ್ಕಾರ ತೆಗಿತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಬಟ್ ಏನಿದೆ, ಇದು ಇನ್ನೂವರೆಗೂ ಕೆಲವೊಂದು ರೈತರಲ್ಲಿ ಏನೈತಿ ಅದು ಹೋಗಿಲ್ಲ, ಪಹಣಿ ಪತ್ರಿಕೆಯಿಂದ ಹೋಗಿಲ್ಲ. ಇವು ತೆಗಿಬೇಕು. ಆಮೇಲೆ ಏನಿದೆ, 1974ರ ಗೆಜೆಟ್ ನೋಟಿಫಿಕೇಶನ್ ಐತಿ, ಈ ಗೆಜೆಟ್ ನೋಟಿಫಿಕೇಶನ್ ರದ್ದಾಗಬೇಕು. ಆಮೇಲೆ ಈ ಭಾಗದಲ್ಲಿ ಏನೈತಿ, ಕಬ್ಬನ್ನ ಹೆಚ್ಚಾಗಿ ಬೆಳೆಯೋದ್ರಿಂದ ಆ ಕಬ್ಬಿಗೆ ಏನಿದೆ ನಮಗೆ 5,500 ರೂಪಾಯಿ ಏನೈತಿ ಬೆಲೆ ಕೊಡ್ಬೇಕಂತೇಳಿ ನಾವು ಇದು ಹೇಳ್ತಾ ಇದ್ದೀವಿ. ಆಮೇಲೆ ಏನಿದೆ, ಈಗ ನಮ್ಮ ಏನು ಈಗ ಏನು ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಪದಾಧಿಕಾರಿಗಳು ಎಲ್ಲರೂ ಸೇರಿ ಏನೈತಿ ಒಮ್ಮತ ಹೋರಾಟದಿಂದ ಏನೈತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೆ ಸಂಬಂಧಪಟ್ಟ ಸಚಿವರಿಗೆ ನಾವು ಮುತ್ತಿಗೆ ಕಾರ್ಯಕ್ರಮದ ಜೊತೆಗೆ ಏನೈತಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಏನೈತಿ ಅತಿ ಹೆಚ್ಚು ಅಂದ್ರೆ 1 ಲಕ್ಷಕ್ಕಿಂತ ಹೆಚ್ಚು ಜನರನ್ನು ಸೇರಿಸುವಂತ ಒಂದು ಕಾರ್ಯಕ್ರಮ ಇದೆ. ಈಗ ಏಕಂದ್ರೆ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹೋರಾಟದಲ್ಲಿ 1980ರ ಏನು ದಶಕದ ಹೋರಾಟಗಳಿದ್ದವು, ಇವು ಮತ್ತೆ ಏನೈತಿ ಪುನರಾರಂಭ ಆಗುತ್ತವೆ ಅಂತ ಹೇಳ್ಬಿಟ್ಟು ನಾ ಈ ಮೂಲಕ ಏನೈತಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ತಮ್ಮ ಹೆಸರು ಸರ?
MN Kukanur ಅಂತ ಹೇಳ್ಬಿಟ್ಟು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಕ್ರಾಂತಿಕಾರಿ ರೈತ ಸೇನೆ ಸರ್.
ಓಕೆ.